ಕನ್ನಡದ ಮೇರು ನಟ ಸಾಹಸ ಸಿಂಹ ಅಭಿನಯ ಭಾರ್ಗವ ಅವರಿಗೆ ಸತ್ತ ಮೇಲೂ ಸಹ ನೆಮ್ಮದಿ ಇಲ್ದಂಗಾಗಿದೆ. ಆ ನಿಟ್ಟಿನಲ್ಲಿ ಈಗ ಸುಪ್ರೀಂ ಕೋರ್ಟ್ ಸಹ ಅವರ ವಿರೋಧವಾದಂತಹ ತೀರ್ಪನ್ನು ಸಹ ಕೊಟ್ಟಿದೆ. ಪ್ರಸಿದ್ಧ ಕನ್ನಡ ನಟ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನ ರಾತ್ರೋರಾತ್ರಿ ಧ್ವಂಸಗೊಳಿಸಲಾಗಿದೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ರಾತ್ರೋರಾತ್ರಿ ಧ್ವಂಸಗೊಳಿಸಿರುವಂತಹ ಘಟನೆ ನಡೆದೋಗಿದೆ. ಈಗ ಅಭಿಮಾನಿಗಳ ಆಕ್ರೋಶ ಮುಗಿಲು ಮುಟ್ಟಿದೆ ಅಂತಾನೆ ಹೇಳಬೇಕು. ಈಗಾಗಲೇ ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿ ನಿರ್ಮಿಸಲಾಗಿದ್ದ ಈ ಸ್ಮಾರಕವನ್ನ ನ್ಯಾಯಾಲಯದ ಆದೇಶದಂತೆ ತೆರವುಗೊಳಿಸಲಾಗಿದೆ. ಈ ಸ್ಮಾರಕವನ್ನ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಸ್ಟುಡಿಯೋ ಆವರಣದಲ್ಲಿ ನಿರ್ಮಿಸಿದ್ರು. ಆದ್ರೆ ಅಭಿಮಾನ್ ಸ್ಟುಡಿಯೋ ಬಾಲಣ್ಣ ಅವರ ಕುಟುಂಬಕ್ಕೆ ಸೇರಿದ್ದು, ಸ್ಟುಡಿಯೋ ಆವರಣದಲ್ಲಿ ಯಾವುದೇ ಸ್ಮಾರಕ ನಿರ್ಮಿಸದಂತೆ ಬಾಲಣ್ಣ ಕುಟುಂಬ ನ್ಯಾಯಾಲಯದಲ್ಲಿ ಪ್ರಕರಣವನ್ನ ದಾಖಲಿಸಿತ್ತು. ನ್ಯಾಯಾಲಯವು ಬಾಲಣ್ಣ ಕುಟುಂಬಕ್ಕೆ ಅನುಕೂಲವಾಗುವಂತೆ ತೀರ್ಪು ನೀಡಿದ್ದು, ಅದರಂತೆ ಸ್ಮಾರಕವನ್ನ ತೆರವುಗೊಳಿಸಲಾಗಿದೆ. ಈ ತೀರ್ಮಾನದ ವಿರುದ್ಧ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಹಲವು ವರ್ಷಗಳಿಂದ ಹೋರಾಟವನ್ನ ಮಾಡ್ತಾ ಇದ್ರು. ಅವರು ಸ್ಮಾರಕ ನಿರ್ಮಿಸುವುದನ್ನ ವಿರೋಧಿಸಿದ ಬಾಲಣ್ಣ ಕುಟುಂಬದ ನಿರ್ಧಾರವನ್ನ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ನ್ಯಾಯಾಲಯದ ತೀರ್ಪು ಅಂತಿಮವಾಗಿದ್ದು ಅದನ್ನ ಅನುಷ್ಠಾನಗೊಳಿಸಲಾಗಿದೆ. ಸ್ಮಾರಕ ತೆರವುಗೊಳಿಸಿದ ಬಳಿಕ ಅಭಿಮಾನಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರ ಹಾಗೂ ನ್ಯಾಯಾಲಯದ ನಿರ್ಧಾರವನ್ನ ಪ್ರಶ್ನಿಸುತ್ತಿದ್ದಾರೆ. ಈ ಘಟನೆಯಿಂದ ಅಭಿಮಾನಿಗಳಲ್ಲಿ ತೀವ್ರ ಬೇಸರ ಹಾಗೂ ತೀವ್ರ ನೋವುಂಟಾಗಿದೆ. ಮುಂದಿನ ದಿನಗಳಲ್ಲಿ ಈ ವಿಷಯವನ್ನ ಚರ್ಚಿಸಲು ಅಭಿಮಾನಿಗಳು ಸಭೆ ಸೇರುವ ಸಾಧ್ಯತೆಯೂ ಇದೆ. ಒಟ್ಟಾರೆ ಒಂದಲ್ಲ ಒಂದು ಕಾರಣಕ್ಕೆ ಈಗ ಅಭಿಮಾನಿಗಳು ಹೇಳ್ತಾ ಇರುವಂತದ್ದು, ಎಲ್ಲರಿಗೂ ಒಂದು ನೆಲೆ ಅಂತ ಇದೆ, ಎಲ್ಲರಿಗೂ ಒಂದು ರೀತಿಯಾದಂತಹ ಸ್ಮಾರಕಗಳನ್ನ ಕಟ್ಕೊಂಡಿದ್ದಾರೆ. ಆದರೆ ನಮ್ಮ ವಿಷ್ಣುದಾದ ಸುಮಾರು 200 ಚಿತ್ರಗಳಲ್ಲಿ ನಟಿಸಿ ಸೈ ಎನ್ಸ್ಕೊಂಡಿರುವಂತದ್ದು, ಮತ್ತೆ ಕನ್ನಡದ ಮೇರು ನಟ, ಕನ್ನಡದ ಮೇರು ಕಿರೀಟ, ಅವರಿಗೆ ಈ ರೀತಿಯಾದಂತಹ ಒಂದು ಸ್ಮಾರಕ ಇಲ್ಲ. ಅವರ ಪುಣ್ಯಭೂಮಿ ಈ ರೀತಿಯಾದಂತಹ ಒಂದು ವಿವಾದಕ್ಕೆ ಒಳಗಾಗಿ ಅವರಿಗೆ ಅಲ್ಲೂ ಸಹ ನೆಲೆ ಇಲ್ಲದಂತಾಯ್ತಲ್ಲ, ಇದು ನಿಜವಾಗ್ಲೂ ಸಹ ದುಃಖದ ಸಂಗತಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಯಾರ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸ್ಬೇಕು ಅವರಿಗೆ ಗೊತ್ತಾಗ್ತಾ ಇಲ್ಲ. ಕಣ್ಣೀರಿಟ್ಟು ಮನವಿಯನ್ನ ಮಾಡ್ಕೊಂತ ಇದ್ದಾರೆ. ಆ ವಿಜಲ್ಲೂ ಸಹ ನಾನು ನಿಮ್ಗೆ ತೋರಿಸ್ತೀನಿ. ಇದು ನಿಜವಾಗ್ಲೂ ಸಹ ಮೇರು ನಟನಿಗೆ ಮಾಡ್ತಾ ಇರುವಂತಹ ಅವಮಾನವೇ ಸರಿ ಅಂತ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಅಭಿಮಾನಿಗಳು ಈಗ ಆ ಒಂದು ಜಾಗದಲ್ಲಿ ಜಮಾಯಿಸ್ತಾರೆ ಅಂತ ಅಲ್ಲಿ ಸೂಕ್ತ ಭದ್ರತೆಯನ್ನು ಒದಗಿಸಿದ್ದಾರೆ. ಅಲ್ಲಿ ಈಗಾಗಲೇ ನೀವು ನೋಡ್ಬೋದು ಎಷ್ಟು ಪೊಲೀಸರು ಸಹ ಅಲ್ಲಿ ಜೀಪ್ಗಳನ್ನ ಹಾಕೊಂಡು ಕಾಯ್ತಾ ಇದ್ದಾರೆ, ಭದ್ರತೆಯನ್ನು ಒದಗಿಸಿದ್ದಾರೆ. ಯಾರ್ಯಾರು ಬಂದು ದಾಂಧಲೆಯನ್ನ ಮಾಡ್ಬಿಡ್ತಾರೆ ಅಥವಾ ಕಲ್ಲು ತೂರಾಟ ನಡೆಸ್ತಾರೆ ಅಂತ ಒಂದಿಷ್ಟು ಭಯ. ಬಟ್ ಇವರು ಮಾಡಿರುವಂತದ್ದು ರಾತ್ರೋರಾತ್ರಿ, ಮಧ್ಯರಾತ್ರಿ ಮಾಡಿರುವಂತದ್ದು. ಯಾಕೆಂದ್ರೆ ಮಧ್ಯರಾತ್ರಿಯಲ್ಲಿರುವಂತದ್ದು ಅದನ್ನ ತೆರವು ಮಾಡಿದ್ದಾರೆ. ಮಧ್ಯರಾತ್ರಿ ರಾತ್ರೋರಾತ್ರಿ ಆ ಒಂದು ಜಾಗದಲ್ಲಿ ಏನಿತ್ತು ವಿಷ್ಣು ಅವರ ಸ್ಮಾರಕ ಏನಿತ್ತು ಅದನ್ನ ತಕ್ಷಣ ತೆರವು ಮಾಡಿ ಧ್ವಂಸಗೊಳಿಸಿ ಅಲ್ಲಿಂದ ಆ ಒಂದು ಜಾಗ ಏನಿತ್ತು ಅದನ್ನ ಸಮದಟ್ಟು ಮಾಡಿ ಹೋಗಿದ್ದಾರೆ. ಅದನ್ನ ಬೆಳಗ್ಗೆ ವೀಕ್ಷಿಸಿದಂತಹ ಒಬ್ಬ ಅಭಿಮಾನಿಯು ಸಹ ವಿಡಿಯೋವನ್ನ ಮಾಡಿರುವಂಥದ್ದು, ವಿಡಿಯೋ ಮಾಡಿ ಅದನ್ನು ತೋರಿಸ್ತಾ ಇದ್ದಾರೆ. ನೋಡಿ, ಏನನ್ನು ಉಳಿಸಿಲ್ಲ, ನಿರ್ನಾಮ ಮಾಡಾಕಿದ್ದಾರೆ ಅಂತ. ಬಟ್ ಕೊನೆಗೆ ಸುದೀರ್ಘವಾದ ಹೋರಾಟದ ನಂತರ ಬಾಲಣ್ಣವರ ಕುಟುಂಬದ ಪರ ತೀರ್ಪು ಬಂದಿದೆ. What ever, ಯಾಕಂದ್ರೆ ಬಾಲಣ್ಣ ಕುಟುಂಬ ಈ ಹಿಂದೆನೂ ಸಹ ಏನು ಗೀತಾ ಬಾಲಕ ಆಗಿರ್ಬೋದು, ಇವರೆಲ್ಲ ಗೀತಾ ಬಾಲಿ ಏನಿದ್ರು ಅವರೆಲ್ಲರೂ ಸಹ ಈ ಒಂದು ಪ್ರಕರಣದಲ್ಲಿ ಮೊದಲು ಕೊಡ್ತೀನಿ ಅಂದ್ರು, ಆಮೇಲೆ ಕೊಡಲ್ಲ ಅಂದ್ರು, ಆಮೇಲೆ ಒಂದಿಷ್ಟು ಕಿರುಅರಣ್ಯ ಜಾಗ ಇದೆ ಅಲ್ಲಿ ಅದು ಬೇಕಾದ್ರೆ ಬಳಸ್ಕೊಳ್ಳಿ ಅಂದ್ರು. ಬಟ್ ಪುಣ್ಯಭೂಮಿ ಪುಣ್ಯಭೂಮಿನೇ, ಯಾವತ್ತಿದ್ರು ಸಹ ಅದು ಪುಣ್ಯಭೂಮಿನೇ. ಯಾಕಂದ್ರೆ ಆ ಒಂದು ಜಾಗದಲ್ಲಿ ಮೇರುನಟ ವಿಷ್ಣುವರ್ಧನ್ ಅವರ ಒಂದು ಏನಿತ್ತು ಸ್ಮಾರಕ ಇತ್ತು, ಜೊತೆಗೆ ಅವರನ್ನ ಅಲ್ಲಿ ಹೂಳಲಾಗಿತ್ತು, ಜೊತೆಗೆ ಅಲ್ಲಿ ಅವರನ್ನ ಏನು ಅಯ್ಯಂಗಾರ್ ಅವರ ಸಂಪ್ರದಾಯದಂತೆ, ಬ್ರಾಹ್ಮಣ ಸಂಪ್ರದಾಯದಂತೆ ಅವರನ್ನ ಸುಡಲಾಗಿತ್ತು, ಅಂತ್ಯಕ್ರಿಯೆ ನಡೆಸಲಾಗಿತ್ತು. ಆದರೆ ಆ ಒಂದು ಜಾಗವನ್ನ ಅಭಿಮಾನಿಗಳು ಇದು ಪುಣ್ಯಭೂಮಿ, ಇದು ನಮ್ಮ ಪುಣ್ಯಭೂಮಿ ಅಂತ, ಅಪ್ಪಾಜಿಯವರ ಪುಣ್ಯಭೂಮಿ ಅಂತ ಅನ್ಕೊಂಡಿದ್ರು. ಆದರೆ ಈಗ ಆ ಒಂದು ಜಾಗ ನಾಮಾವಶೇಷವಾಗಿದೆ. ಈಗ ಅಭಿಮಾನ್ ಸ್ಟುಡಿಯೋದಲ್ಲಿ ಯಾವುದೇ ಅಧಿಕೃತವಾಗಿ ಅಂದ್ರೆ ಯಾವುದೇ ಸಹ ವಿಷ್ಣುವರ್ಧನ್ ಅವರ ಸಮಾಧಿ ಇಲ್ಲ, ಈಗ ತೆರವು ಮಾಡಲಾಗಿದೆ. ಯಾರಾದ್ರೂ ಟ್ರೆಸ್ಪಾಸರ್ಸ್ ಅಂತಾನೆ ಸಹ ಕೇಸ್ ಹಾಕುವಂತ ಸಾಧ್ಯತೆ ಇರೋದು. ಯಾರಾದ್ರೂ ಅತಿಕ್ರಮವಾಗಿ ಏನಾದ್ರೂ ಅಲ್ಲಿ ಒಳಗಡೆ ಹೋಗಿ ಪೂಜೆ ಮಾಡುವಂಥದ್ದು ಅವೆಲ್ಲ ಮಾಡಿದ್ರೆ ಅವರ ಮೇಲೆ ಕೇಸ್ ದಾಖಲಿಸುವಂತ ಕೆಲಸವನ್ನು ಸಹ ಈ ಬಾಲಣ್ಣ ಕುಟುಂಬದವರು ಮಾಡ್ತಾರೆ. ಬಟ್ ಒಂದು ಬೇಸರದ ಸಂಗತಿ ಅಂದ್ರೆ ವಿಷ್ಣುವರ್ಧನ್ ಅವರು ಸತ್ತಂತ ಸಂದರ್ಭದಲ್ಲಿ ಒಂದು ಸೂಕ್ತವಾದ ನಿರ್ಧಾರವನ್ನ ತಗೊಳ್ಳೋದಕ್ಕೆ ಆಗಿನ ಸರ್ಕಾರ ಆಗಿರ್ಬೋದು, ಅವರ ಆಪ್ತರಾಗಿರ್ಬೋದು, ಎಲ್ಲೋ ವಿಫಲರಾಗಿದ್ದ ಫಲವೇ ಈಗ ಏನ್ ಪುಣ್ಯಭೂಮಿ ಇತ್ತೆ ಅದನ್ನು ಸಹ ಕಳ್ಕೊಳ್ಳುವಂತ ಪರಿಸ್ಥಿತಿಗೆ ತಂದೊಡ್ಡಿದೆ.
ಥೂ, ರಾತ್ರಿ 12 ಗಂಟೆಗೆ ಹೊಡೆದಿದ್ದೀರಲ್ರೋ ನೀವು ಮನುಷ್ಯ, ನೀವು ಸರ್ವನಾಶ ಆಗೋಗ್ತೀರಾ, ನೀವು ಉದ್ಧಾರ ಆಗಲ್ಲ. ಏಳೇಳು ಜನ್ಮಕ್ಕೂ ದಾದಾ ಅಭಿಮಾನಿಗಳು ಕಣ್ಣೀರು ನಿಮಗ್ ತಡ್ದೆ ಬಿಡಲ್ಲ, ನಿಮ್ಮ ವಂಶ ನಿರ್ವಂಶ ಆಗುತ್ತೆ. ಕರ್ನಾಟಕದ ಎಲ್ಲ ದಾದಾಭಿಮಾನಿಗಳು ಕಣ್ಣೀರು ನಿಮಗ್ ತಟ್ಟುತ್ತೆ 100%. ಯಾಗೊತ್ತಾ ನಿಮ್ಗೆಲ್ಲ ಸುಳ್ಳೆ ಸಾವಂತೂ ಬರಲ್ಲ, ಲಕ್ಕ ಹೊಡೆದೆ ಸಾಯೋದು. ತಾಕತ್ತಿದ್ರೆ ಬೆಳಿಗ್ಗೆ ಹೊಡಿಬೇಕಿತ್ತು ನೀವು, ರಾತ್ರಿ ರಾತ್ರಿ ಕಳ್ಳರ ತರ ಹೊಡೆದಿದ್ದೀರಾ, ಹಾಳಾಗಿ ಹೋಯ್ತೀರ ನೀವು. ಥೂ, ನೀವು ಉದ್ಧಾರ ಆಗ್ತೀರೇನ್ರೋ? ಯಾಕ್ರ ಈ ತರ ಮಾಡಿದ್ರಿ ನೀವು? ಏನೋ ಬಂದಿತ್ತು ಇದಕ್ಕೆ ಯಾರ್ಯಾರು ಕಾರಣ ಆಗಿದಾರೋ ಅವ್ರು ಯಾರಾದ್ರೂ ಆಗ್ಲಿ, ಯಾರ್ಯಾರು ಕಾರಣ ಆಗಿದಾರೋ ಅವರಂತೂ ನಿಜವಾಗಿ ಲಕ್ಕ ಹೊಡೆದು ಬರ್ಬರ್ ಕಾಯಿಲೆ ಬಂದೆ ಸಾಯೋದು. ದುಡ್ಡು ದುಡ್ಡು ಅಂತ ಒಬ್ಬ ಮೇರು ನಟನ್ಗೆ ಆತ್ಮನೇ ಇಲ್ದಂಗ್ ಮಾಡಿದ್ರಲ್ಲ. ಮೈಸೂರಲ್ಲಿ ದುಡ್ಡುಗೋಸ್ಕರ ಮಾಡ್ಕೊಂಡು ಇಲ್ಲಿರೋ ನಿಜವಾದ ಆತ್ಮನ ಬಾಯಿಗೆ ಹಾಕೋಬಿಟ್ರಲ್ಲ. ಮಣ್ಣು ಮಾಡಿ ತವ ಇಲ್ದಂಗ್ ಬಿಟ್ಬಿಟ್ಟು ಎಲ್ಲೋ ತಗೊಂಡೋಗಿ ಬೂದಿ ಇಟ್ಕೊಂಡು ಆಟಗಳು ಆಡ್ಕೊಂಡು ಈ ತರ ಹೊಟ್ಟೆ ಉರ್ಸಿದ್ರೆ ನಿಮ್ಗೆ ಒಳ್ಳೇದಾಗುತ್ತ? ನಿಜವಾಗಿನೂ ನಿಮ್ಗೆ ಯಾರಿಗೂ ಒಳ್ಳೇದಾಗಲ್ಲ. ಅವ್ರು ಯಾರನ್ನಾಗ್ಲಿ ಸರ್ವನಾಶ ಆಗ್ಬೇಕು, ಸರ್ವನಾಶ ಆಗ್ಬೇಕಷ್ಟೇ.
ಸುಪ್ರೀಂ ಕೋರ್ಟ್ ಏನು ತೀರ್ಮಾನ ಆಗಿದೆ, ನಿಜವಾಗ್ಲೂ ಕೂಡ ತುಂಬ ಅನ್ಯಾಯ ಆಗಿದೆ. ಯಾಕಂದರೆ ನಮ್ಮ ಅಪ್ಪಾಜಿಯವರು ತುಂಬ ಒಳ್ಳೆ ಮೂವಿಗಳು ಮಾಡಿದ್ದಾರೆ, ತುಂಬ ಒಳ್ಳೆ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ಆದರೆ ಇಲ್ಲಿ ಇವತ್ತೇನು ತೀರ್ಮಾನ ಬಂದಿದೆ, ಅದು ತುಂಬ ಕೂಡ ಅನ್ಯಾಯ ಮಾಡಿದ್ದಾರೆ. ಪ್ರತಿಯೊಬ್ಬ ನಮ್ಮ ಕರ್ನಾಟಕ ಜನತೆ ಕೂಡ ತುಂಬ ನೋವಿನ ಸಂಗತಿ ಇವತ್ತು. ಈ ಸಂಗತಿ ಕೂಡ ನಮ್ಗೆ ಹೇಳ್ಕೊಳಕ್ಕೆ ಕೂಡ ಆಗಲ್ಲ. ಯಾಕಂದರೆ ಇವತ್ತು ನಮ್ಮ ಅಪ್ಪಾಜಿ ಸಮಾಧಿನ ನೆರವು ಮಾಡಿದ್ದಾರೆ, ಓಕೆನಾ? ಬಾಲಣ್ಣ ಕುಟುಂಬದವ್ರು ಏನಿದ್ದಾರೆ, ದಯವಿಟ್ಟು ನೀವು ಖುಷಿ ನೀರಿ. ನೀವು ಇವತ್ತು ನಿಮಗೆ ತುಂಬ ಖುಷಿಯಾಗಿರಬೇಕು, ತುಂಬ ಆನಂದ ಕೂಡ ನಿಮ್ಗೆ ಆಗಿರುತ್ತೆ, ಓಕೆನಾ? ಚೆನ್ನಾಗಿರಿ 100 ಕಾಲ. ನಿಮ್ಮ ಬಾಲಣ್ಣ ಕುಟುಂಬ ಏನಿದ್ದಾರೆ, 100 ಕಾಲ ಸುಖವಾಗಿ ಚೆನ್ನಾಗಿರಿ. ಭಗವಂತ ಕಾಪಾಡ್ತಾನೆ. ಕರ್ಮ ಯಾರನ್ನೂ ಬಿಡಲ್ಲ. ಕರ್ಮ is return. ಕರ್ಮ ಕೂಡ ಯಾರೂ ಬಿಡೋಕೆ ಹೋಗಲ್ಲ, ಓಕೆನಾ? ಆಮೇಲೆ ಒಂದು ಸರ್ಕಾರಕ್ಕೆ ಒಂದು ಹೇಳ್ತೀನಿ ಒಂದು ಮಾತು. ಯಾಕಂದರೆ ಎಂತೆಂಥವ್ರು ಈಗ ನೋಡಿ, ನಮ್ಮ ರಾಜ್ಕುಮಾರ್ ಅಪ್ಪಾಜಿ ಆಗ್ಬೋದು, ಅಂಬರೀಷ್ ಅಪ್ಪಾಜಿ ಆಗ್ಬೋದು, ನಮ್ಮ ಬಾಸ್ ಅಪ್ಪು ಸರ್ದು, ಪ್ರತಿಯೊಬ್ಬರಿಗೂ ಎಲ್ಲಾನು ಒಂದು ಒಂದು ಜಾಗ ಮಾಡ್ಕೊಡ್ತೀರ. ಒಂದು ಅವ್ರಿಗೊಂದು ಸೀಮಿತ ಜಾಗ ಇದೆ. ಆದರೆ ನಮ್ಮ ಅಪ್ಪಾಜಿಗೆ, ಅಂದರೆ ನಮ್ಮ ವಿಷ್ಣು ಅಪ್ಪಾಜಿ ಕೂಡ ಇವತ್ತು ನಮ್ಮ ಬೆಂಗಳೂರಲ್ಲಿ ಒಂದು ಜಾಗ ಇಲ್ಲ. ಅವ್ರು ಏನು ಅನ್ಯಾಯ ಏನು ಮಾಡಿದ್ದಾರೆ ನಿಮಗೆ? ಅಲ್ಲ, ಈಗ ಕೇಳಿ, ಸರ್ಕಾರಕ್ಕೆ ಏನು ಅನ್ಯಾಯ ಮಾಡಿದ್ದಾರೆ? ಪ್ರತಿಯೊಬ್ಬರಿಗೆ ಕೂಡ ಎಷ್ಟು ಹೆಲ್ಪ್ ಮಾಡಿದ್ದಾರೆ ರೀ ಅವ್ರಿಗೆ. ನಮ್ಗೆ ಗೊತ್ತು ರೀ, ನಮ್ಮ ಜನಕ್ಕೆ ಗೊತ್ತು ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅವರು ಅಂತ. ಮಗು ಥರ ಮನ್ಸು, ಅಂತ ಮನ್ಸಿಗೆ ಇವತ್ತು ಅನ್ಯಾಯ ಮಾಡಿದ್ರ ಅಂದ್ರೆ ತುಂಬಾ ಈ ಸರ್ಕಾರಕ್ಕಾಗ್ಲಿ ಇಲ್ಲ ಬಾಲಣ್ಣ ಕುಟುಂಬಕ್ಕಾಗ್ಲಿ ದೇವರು ತುಂಬಾ ಚೆನ್ನಾಗಿ ಇಕ್ಕಿರ್ಲಿ, ಚೆನ್ನಾಗಿ ತುಂಬಾ ಇಕ್ಕಿರೋ ದೇವರು.